ಓಂ ಶಾಂತಿ ಶಾಂತಿ ಶಾಂತಿ.
ನಮಸ್ಕಾರ ಸ್ವಾಮಿ.
ಶಾಂತ ಆಗು.
ನೀವು ಬಸವರಾಜ ಶೆಟ್ಟಿಗಾರಲ್ವಾ?
ಆಹಾ.
ಸಂಕರ್ತರು ಅಲ್ವಾ?
ಆಹಾ. ಆಹಾ.
ಮತ್ತೆ?
ನೀವು ತಿಳ್ಕೊಂಡಿರುವ ಖ್ಯಾತ ಜ್ಯೋತಿಷಿ ಜ್ಯೋತಿಷಿಯಾದಂತಹ ಬಸವರಾಜ್ ಶೆಟ್ಟಿಗಾರರು ನಾ ಅಲ್ಲ, ಮಂದರ್ತಿ ಪ್ರಸನ್ನ ಶೆಟ್ಟಿಗಾರರು ನಾ ಅಲ್ಲ.
ಬಸವರಾಜ ಶೆಟ್ಟಿಗಾರರು. ಮತ್ತೆ ಯಾವ ಶೆಟ್ಟಿಗಾರರ?
ನಾ ಶೆಟ್ಟಿಗಾರರೇ ಅಲ್ಲ.
ಜಾತಿ ಅಲ್ವಾ?
ಆಹಾ.
ಮತ್ತೆ?
ನಾನು ಯಾರು?
ಯಾರು?
ವರ್ತಮಾನ ಕಾಲದಲ್ಲಿ ಪ್ರಖ್ಯಾತಿಗೊಂಡಿರುವಂತಹ ಮಹಾಮಾಂತ್ರಿಕ ಭುಜಂಗ್ ಕುಮಾರ್.
ಆ ನನ್ನ ತಮ್ಮ ಹೇಳಿದ್ದ. ಹೇಳಿಲ್ವಾ? ಅವರೇ ಜನ.
ನನ್ನ ಪ್ರಚಾರವನ್ನ ಕೇಳ್ಕೊಂಡೇ ಬಂದ್ರ? ಹೇಗುಂಟು ನಮ್ಮ ಪ್ರಚಾರ? ಹೇಗುಂಟು?
ಮಹಾಮಾಂತ್ರಿಕ ಭುಜಂಗ್ ಕುಮಾರ್ ಮಾಟ, ಮಂತ್ರ, ವಶೀಕರಣ, ಆವಾಹನ, ಸಂಮೋಹನ, ಪ್ರೀತಿ, ಪ್ರೇಮ, ಮದುವೆ, ಸಂತಾನ, ಮಕ್ಕಳ ಕಿರಿಕಿರಿ, ಹೆಂಡತಿಯ ಚೊರೆ, ಸಂಘದ ಸಾಲ, ವಿದೇಶ ಪ್ರವಾಸ, ಇನ್ನು ಅನೇಕ ಸಮಸ್ಯೆಗಳಿಗೆ 100 ದಿನಗಳಲ್ಲಿ ಶಾಶ್ವತ ಪರಿಹಾರವನ್ನು ಕೊಡಲಾಗುವುದು. ನೀವು ಎಲ್ಲಿಯೂ ಕೂಡ ಕೇಳಿ ಬಸವಳಿದಿದ್ದರೆ ಒಮ್ಮೆ ಭೇಟಿ ಕೊಡಿ. ಮುಂಡ ಮುಚ್ ಜ್ಯೋತಿಷಾಲಯ, ಮಹಾಮಾಂತ್ರಿಕ ಭುಜಂಗ್ ಕುಮಾರ್.
ಓಯ್ ಭುಜಂಗ್ ಕುಮಾರ್ರೆ, ನಮ್ಮದು ಸಂಘದಲ್ಲೆಲ್ಲ ಸಾಲ ಇಲ್ಲ.
ಇಲ್ಲುಂಟಾ?
ಇಲ್ಲಿ ಸಾಲ ತೀರ್ಸ್ಲಿಕ್ಕಾಗದೆ ಮಾತಾಡ್ತಾ ಇದ್ದೇವೆ. ಒಟ್ಟು ನಮ್ಮ ಮುಂಡ ಮುಚ್ಚದ ಅಂತ.
ಭವಿಷ್ಯ ಅಲ್ವಾ? ಈಗ
ಆನನದೊಳೆ ನರರೇ ತೇಜವು ಕಾಣುತ್ತಿರುವುದು ಭವಿಷ್ಯವು. ಆನನದೊಳೆ ನರರೇ ತೇಜವು ಕಾಣುತ್ತಿರುವುದು ಭವಿಷ್ಯವು. ತಾನೊಲಿದು ಮಗಳಾಗೆ ಜಯ ಸಿರಿಯು. ತಾನೊಲಿದು ಮಗಳಾಗೆ ಜಯ ಸಿರಿಯು.
ಸ್ವಾಮಿ, ನಿಮ್ಮ ಮುಖವನ್ನು ನೋಡುವಾಗ ಗೊತ್ತಾಗ್ತಾ ಉಂಟು, ಇಷ್ಟು ವರ್ಷ ನಿಮ್ಮ ಬದುಕಿನಲ್ಲಿ ಆದದ್ದು ಸೋಲು.
ಹೌದಪ್ಪ.
ಆದ್ರೆ ಇವತ್ತಿನಿಂದ ಹಾಗಾಗುವುದಿಲ್ಲ. ಇವತ್ತು ನೀವು ಹೋಗುವಂತ ಕತ್ತಿ ಕಾಳಗದಲ್ಲಿ ನಿಮ್ಮನ್ನ ಗೆಲ್ಲಿಸಿಕೊಡುವಂತ ಹೊಣೆಗಾರಿಕೆ ನನ್ನದ್ದು.
ದಯವಿಟ್ಟು ಆ ಅನುಗ್ರಹ ತೋರ್ಬೇಕು ನೀವು.
ತೋರ್ತೇನೆ. ನನ್ನಲ್ಲುಂಟು ಪವಿತ್ರವಾದಂತಹ ಆಮೆಯ ಉಂಗುರ. ಇದನ್ನ ಧರಿಸಿ ನೀವಿವತ್ತು ಕತ್ತಿ ಕಾಳಗಕ್ಕೆ ಹೋದ್ರಿ ಅಂತಾದ್ರೆ ಬರ್ದಿಟ್ಕೊಳ್ಳಿ, ಈ ವರ್ಷ ಗೆಲ್ಲುವುದು ನೀವೇ.
ಹೌದಾ?
ಹೌದೇ ವಾಣಿಯು ಸತ್ಯವಾದರೆ. ಹೌದೇ ಹೌದೇ ವಾಣಿಯು, ಹೌದೇ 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 ವಾಣಿಯು ಸತ್ಯವಾದರೆ ಬಹುದೇ ರಂಗದಿ ವಿಜಯ ಬಂದರೆ, ನಮ್ಮ ಬಹುದೇ ರಂಗದಿ ವಿಜಯ ಬಂದರೆ, ವಿಜಯ ಬಂದರೆ.
ಮಹಿಮಾನೆ ನಿಮ್ಮ ಆರಾಧಿಸಿ, ಮಹಿಮಾನೆ ನಿಮ್ಮ ಆರಾಧಿಸಿ, ಗುರುಗಳ ನೀಡಿ ಮಾನಿಪೆ ಪೂಜಿಸಿ, ಗುರುಗಳ ನೀಡಿ ಮಾನಿಪೆ ಪೂಜಿಸಿ. ಬಹುದೇ ವಾಣಿಯೋ, ಬಹುದೇ ವಾಣಿಯು ಸತ್ಯವಾದರೆ ಸತ್ಯವಾದರೆ.